ಬಾಗಲಕೋಟೆ ಜಿಲ್ಲಾಸ್ಪತ್ರೆಯ ಏಳು ವೈದ್ಯರ ವರ್ಗಾವಣೆ ಖಂಡಿಸಿ ಹೋರಾಟ ಮಾಡಿದ ಸಾಮಾಜಿಕ ಕಾರ್ಯಕರ್ತೆ Sahana Angadi. ಜಿಲ್ಲಾ ಆಸ್ಪತ್ರೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಹೊರ ಮತ್ತು ಒಳ ರೋಗಿಗಳ ಸಂಖ್ಯೆ ಏರಿಕೆಯಾಗುತ್ತಿದೆ. ಆಸ್ಪತ್ರೆಯಲ್ಲಿ ವೈದ್ಯರ ಸಂಖ್ಯೆ ಹೆಚ್ಚಳವಾಗಬೇಕಿದೆ. ಅದಕ್ಕೆ ಇಲಾಖೆ ಸ್ಪಂದನೆ ನೀಡುವ ಬದಲು ವೈದ್ಯರಲ್ಲಿ ಏಳು ಜನರನ್ನು ಒಂದೇ ಸಲಕ್ಕೆ ವರ್ಗಾವಣೆ ಮಾಡಲಾಗಿದೆ. ಜಿಲ್ಲಾಸ್ಪತ್ರೆಯಲ್ಲಿ ಹಿಂದೆ ಮಂಜೂರಾಗಿರುವ ಮೂವತ್ತೇಳು ವೈದ್ಯರ ಪೈಕಿ ಮೂವತ್ಮೂರು ಹುದ್ದೆಗಳು ಭರ್ತಿ ಇದ್ದು, ನಾಲ್ಕು ಹುದ್ದೆಗಳು ಖಾಲಿ ಇದ್ದವು. ಇದೀಗ ಸರ್ಕಾರದಿಂದ ಆರೋಗ್ಯ ಇಲಾಖೆ ಅಧಿಕಾರಿಗಳ ವರ್ಗಾವಣೆ ನಡೆದಿದ್ದು, ಒಂದೇ ಕಡೆಗೆ ದೀರ್ಘಾವಧಿ ಸೇರಿ ಸಲ್ಲಿಸಿರುವ ವೈದ್ಯರನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಿದ ಆ ಪೈಕಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಏಳು ವೈದ್ಯರನ್ನು ಹಾಗೂ ತಜ್ಞ ವೈದ್ಯರನ್ನು ಒಂದೇ ಬಾರಿಗೆ ವರ್ಗಾವಣೆ ಮಾಡಿಬಿಟ್ಟಿದೆ.
ಬಾಗಲಕೋಟೆಯ ಸರ್ಕಾರಿ ಜಿಲ್ಲಾ ಆಸ್ಪತ್ರೆ ಏನಿದೆ ಅಲ್ಲಿ ಸುಮಾರು ಏಳು ಜನ ವೈದ್ಯರನ್ನ ವರ್ಗಾವಣೆ ಮಾಡಿರೋದಾಗಿ ಈಗ ಒಂದು ಮಾಹಿತಿ ಬಂದಿರುವಂತದ್ದು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಹೋರಾಟಗಾರ್ತಿ ಹಾಗೂ ಹೋರಾಟಗಾರರು ಸಹ ಇಲ್ಲಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ಒಂದು ಆ ವೈದ್ಯರನ್ನ ಪುನಃ ಇಲ್ಲಿ ನೇಮಕ ಮಾಡಬೇಕು, ಇಲ್ಲಾಂದ್ರೆ ಅವರ ಸ್ಥಳಕ್ಕೆ ಇನ್ನೋರ್ವರನ್ನ ತಂದು ನೇಮಿಸಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈಗ ನಮ್ಮ ಜೊತೆ ಅಂಗಡಿಯವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಈಗ ಧರಣಿ ಕೂತ್ಕೊಂಡಿದ್ದೀರಿ, ಸೊ ಶಾಸಕರ ಜೊತೆನೂ ತಾವು ಮಾತನಾಡಿದ್ರಿ, ಏನ್ ರಿಯಾಕ್ಷನ್ ಏನ್ ಬಂತು, ಏನ್ ಸಮಾಚಾರ ಅಂತ?
ಶಾಸಕರಿಂದ ಬಂದಿರೋದು ಕೌನ್ಸ್ಲಿಂಗ್ನ್ಯಾಗ ಅವರು ಟ್ರಾನ್ಸ್ಫರ್ ಆಗಿದಾರಂತ ನಾವು ಅದನ್ನ ಒಪ್ಕೊಂತೀವಿ. ಕೌನ್ಸ್ಲಿಂಗ್ನ್ಯಾಗ ಇವರು ತುಂಬಾ ವರ್ಷದಿಂದ ಇದಾರ, ನಾವು ಟ್ರಾನ್ಸ್ಫರ್ ಮಾಡಿದೀವಿ ಅಂತ. ಈ ರಾಜ್ಯದಲ್ಲಿ ಬಹು ಟ್ರಾನ್ಸ್ಫರ್, ಹೆಚ್ಚಿನ ಟ್ರಾನ್ಸ್ಫರ್ ಅಂದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಿಲ್ಲಾ ಆಸ್ಪತ್ರೆ. ಬೇರೆ ಕಡೆಗೆ ಒಂದು ಎರಡು ಮೂರು ಹಿಂಗಾಗಿದ್ದಾವೆ. ನಮ್ಮಲ್ಲಿ ಏಳು ವೈದ್ಯರು. ಇಲ್ಲಿ ನಮಗೆ ಇನ್ನೂ ಹೆಚ್ಚಿನ ವೈದ್ಯರು ಬೇಕಾಗಿದ್ದಾರೆ ಹೊರತು ನಮಗ ಕಮ್ಮಿ ಅಲ್ಲ. ಆರು ಜನ ಫಿಸಿಷಿಯನ್ ಇರ್ಬೇಕಾದ್ರೆ ಆಸ್ಪತ್ರೆಯಲ್ಲಿ ಇಬ್ರು ಫಿಸಿಷಿಯನ್ ಇದ್ದಾರೆ. ನಾಲ್ಕು ಜನ ಅರ್ಥೋ ಡಾಕ್ಟರ್ ಇರ್ಬೇಕಾಗಿತ್ತು, ಸರ್ಜನ್ಗಳು ಇಬ್ರು ಇದ್ದಾರೆ. ಮತ್ತು ಸ್ಕ್ಯಾನಿಂಗ್ ಅಲ್ಲಿ ಎರಡು ಮೂರು ಡಾಕ್ಟರ್ ಬೇಕಾಗಿತ್ತು, ಒಬ್ರು ಇದ್ದಾರೆ. ಮತ್ ಇರುವಂತವ್ರನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ನಾವ್ ಹೇಳ್ತಾ ಇರೋದು ಇದು ನಿಮ್ಮ ಮಾಫಿಯಾ. ಇದು ವೈದ್ಯರ ಟ್ರಾನ್ಸ್ಫರಿಗೆ ಇದು ಸರ್ಕಾರ ಮಾಫಿಯಾ ಅಂತ ನಾ ಕರೆಯಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವ್ರೆಲ್ಲರನ್ನು ಟ್ರಾನ್ಸ್ಫರ್ ಮಾಡಿ ಇಲ್ಲಿ ಯಾವ ಡಾಕ್ಟ್ರು ಇರ್ಲಿಲ್ಲ ಅಂದ್ರೆ ನಮಗ್ ಇಲ್ಲಿ ಯಾವ ಈ ಸರ್ಜನ್ ಕೇಳಿದ್ರೆ ಅರ್ಥ ಸರ್ಜನ್ ಕೇಳಿದ್ರೆ ಅರ್ಥ ಸರ್ಜನ್ ಇಲ್ಲ, ನೀವು ಬೇರೆ ಕಡೆಗೆ ಹೋಗಿ ಅಂತ ಲೆಟರ್ ಕೊಡ್ತಾರೆ. ಅವಾಗ ನಾವು ಹೋಗ್ಬೇಕು ಪ್ರೈವೇಟ್ ಹಾಸ್ಪಿಟ್ಲ್ಕ್ಕ. ಇವರ ಸರ್ಕಾರದ ಉದ್ದೇಶ ಏನಂದ್ರೆ ಸರ್ಕಾರಿ ಆಸ್ಪತ್ರೆಗಳನ್ನ ಬಂದ್ ಮಾಡಿ ಮತ್ತು ಖಾಸಗಿ ಆಸ್ಪತ್ರೆಗಳನ್ನ ಉದ್ಧಾರ ಮಾಡಕ್ ಹೊಂಟೈತೆ ಅಂತ ನನ್ನ ಅನಿಸಿಕೆ ಅನಿಸ್ತಾ ಇದೆ. ಇದರಲ್ಲಿ ಮಾಫಿಯಾ ಕಂಡು ಬರ್ತಾ ಇದೆ.
ವರ್ಷಗಳಿಂದ ಸೇವೆ ಸಲ್ಲಿಸಿದ್ದವರನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಿರುವ ಬಗ್ಗೆ ಯಾವುದೇ ಮಾತು ಇಲ್ಲ. ಆದರೆ ಖಾಲಿ ಇದ್ದ ಸ್ಥಾನಕ್ಕೆ ಬೇರೆ ಕಡೆಯಿಂದ ವೈದ್ಯರನ್ನು ವರ್ಗಾವಣೆ ಮಾಡಿ ಆ ಸ್ಥಾನವನ್ನು ಭರ್ತಿ ಮಾಡಬೇಕಿತ್ತು. ಆದರೆ ಏಳು ಸ್ಥಾನಗಳಿಗೂ ವರ್ಗಾವಣೆ ಮಾಡಿದ ಹುದ್ದೆಗಳನ್ನು ಖಾಲಿ ಇರಿಸಲಾಗಿದೆ. ಬಾಗಲಕೋಟೆ ನಗರದಲ್ಲಿ ಅತಿಯಾದ ಖಾಸಗಿ ಆಸ್ಪತ್ರೆಗಳ ಪೈಪೋಟಿ ನಡುವೆ ಚೇತರಿಸಿಕೊಳ್ಳುತ್ತಿದ್ದ ಜಿಲ್ಲಾ ಆಸ್ಪತ್ರೆ ಮತ್ತೆ ಸೊರಗುವಂತೆ ಮಾಡಿ ವೈದ್ಯರು ಇಲ್ಲವೆಂದು ಮತ್ತೆ ಬಡವರು ಮತ್ತೆ ಖಾಸಗಿ ಆಸ್ಪತ್ರೆಗಳ ಕಡೆಗೆ ವಾಲುವ ಪರಿಸ್ಥಿತಿ ತಲೆದೂರಿದ್ದರೆ ಅಚ್ಚರಿಯೇನಿಲ್ಲ.
ಎನ್ನುವ ಮಾತುಗಳು ಇದೀಗ ಜಿಲ್ಲಾ ಆಸ್ಪತ್ರೆಯ ಮೊಗಸಾಲೆಯಲ್ಲಿ ಪ್ರತಿಧ್ವನಿಸುತ್ತಿದೆ. ಜಿಲ್ಲಾ ಆಸ್ಪತ್ರೆಯಲ್ಲಿ ಮೊದಲೆಲ್ಲ ನಿತ್ಯ ಐದುನೂರರಿಂದ ಆರುನೂರು ಹೊರ ರೋಗಿಗಳು ಬರುತ್ತಿದ್ರು. ಆಸ್ಪತ್ರೆಯಲ್ಲಿ ಸೌಲಭ್ಯಗಳು ಹೆಚ್ಚಿ ವೈದ್ಯರು ಲಭ್ಯವಿರುವ ಕಾರಣಕ್ಕೆ ಹೊರ ರೋಗಿಗಳ ಜೊತೆಗೆ ಪ್ರತಿ ತಿಂಗಳು ಸರಾಸರಿ ಐದುನೂರು ಶಸ್ತ್ರಚಿಕಿತ್ಸೆಗಳು ನಡೆಯುತ್ತಿವೆ. Praveen Hadapada, K M M Kannada news, Bagalkot.